Hi friends, welcome to Kundapura Henmakla Lifestyle.
ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಡೀತಾ ಇರುವ ಉಚ್ಚಿಲ ದಸರಾದಲ್ಲಿ ನವದುರ್ಗೆಯರ ಒಂದು ವೈಭವವನ್ನು ನಿಮಗೆ ನಾವು ತೋರಿಸಿದ್ವಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾವು ಅಲ್ಲಿಯೇ ನಡೀತಾ ಇದ್ದ ವಸ್ತು ಪ್ರದರ್ಶನದ ವಿಡಿಯೋನ ತೋರಿಸ್ತಾ ಇದ್ದೇವೆ. ಇಲ್ಲಿ ಫ್ಲವರ್ ಡೆಕೋರೇಷನ್ ಆಗಿರ್ಬೋದು ಅಥವಾ vastu pradarshana ಆಗಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನಾವು ವಿಡಿಯೋ ಮಾಡಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ. ನೋಡ್ಕೊಂಡು ಬರೋಣ ಬನ್ನಿ.
ಸಂಪಿಗೆ ತುಂಬಿಸ್ಬೋದು, ಬಾವಿಗೆ ತುಂಬಿಸ್ಬೋದು, ಇಲ್ಲಿ ಬೋರ್ವೆಲ್ಗೆ ತುಂಬಿಸ್ಬೋದು, ಆಮೇಲೆ ಅಂಗಳಕ್ಕೆ ಬಿದ್ದಂಥ ಮಳೆ ನೀರನ್ನ ಕೆರೆಗೆ ತುಂಬಿಸ್ಬೋದು. ಇದನ್ನ ಮಳೆ ನೀರು ಕೊಯ್ಲು ಅಂತ ಹೇಳ್ತಾರೆ. ಇದಕ್ಕೆ ಫೋನ್ ಮಾಡಿ ನಾವು ಮಾಹಿತಿ ಕೊಡ್ತೇವೆ. ಸರ್ಕಾರದಿಂದ ಅನುದಾನ ಸಿಗ್ತದೆ, ಎಲ್ಲಿ ಸಿಗ್ತದೆ, ಎಷ್ಟು ಸಿಗ್ತದೆ ನಾವು ಹೇಳಿ ಕೊಡ್ತೇವೆ. ಆಸಕ್ತರಿಗೆ ಹೇಳಿ ಕೊಡ್ತೇವೆ, ಇಲ್ಲದವರಿಗೆ ಬಿಟ್ಟು ಬಿಡ್ತೇವೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.